ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುಂಬರುವಂತಹ SDA ಆಗಿರ್ಬೋದು, FDA ಹಾಗೂ ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದಿಷ್ಟು ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಂದರೆ ನಿಮಗೆ ಪ್ರತಿಯೊಂದು ಎಕ್ಸಾಮಲ್ಲೂ 10ರಿಂದ 12 ಕ್ವಶನ್ಸ್ಗಳನ್ನು ಕರೆಂಟ್ ಅಫೇರ್ಸ್ ಮೇಲೆ ಕೇಳಲಾಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಕರೆಂಟ್ ಅಫೇರ್ಸ್ಗಳನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಇವು ನಿಮ್ಮ ಮುಂಬರುವ ಎಲ್ಲ ಎಕ್ಸಾಮ್ಸ್ಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಹಾಗಾಗಿ ಇವುಗಳನ್ನು ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಇತ್ತೀಚೆಗೆ ಮೊದಲ ಬಾರಿಗೆ ಏರ್ ಆಂಬ್ಯುಲೆನ್ಸ್ ಮತ್ತೆ ಹೆಲಿಕಾಪ್ಟರ್ ಪ್ರವಾಸೋದ್ಯಮ ಸೇವೆಗಳನ್ನು ಆರಂಭಿಸಿದ ರಾಜ್ಯ ಯಾವುದು ಅಂತ ಕ್ವಶನ್ ಇದೆ. ಇದಕ್ಕೆ ಆಪ್ಷನ್ಸ್ ಬಂದು A Maharashtra, B Madhya Pradesh, C Karnataka, D Gujarat. ಇವುಗಳಲ್ಲಿ ಸರಿಯಾದಂತಹ ಉತ್ತರ ಬಂದು ಬಿ ಮಧ್ಯಪ್ರದೇಶ್. ಈ ಒಂದು ಮಧ್ಯಪ್ರದೇಶ ರಾಜ್ಯದಲ್ಲಿ ಇತ್ತೀಚೆಗೆ ದೇಶದಲ್ಲೇ ಮೊದಲ ಬಾರಿಗೆ ಏರ್ ಆಂಬ್ಯುಲೆನ್ಸ್ ಮತ್ತೆ ಹೆಲಿಕಾಪ್ಟರ್ ಪ್ರವಾಸೋದ್ಯಮ ಸೇವೆಗಳನ್ನು ಆರಂಭಿಸುವಂತಹ ಒಂದು ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಇದನ್ನ 2025 ನವೆಂಬರ್ 1ರಂದು ಮಧ್ಯಪ್ರದೇಶದ 70ನೇ ಸಂಸ್ಥಾಪನಾ ದಿನವಾಗಿರ್ತಕ್ಕಂಥ ಆ ದಿನದಂದು ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಡಾಕ್ಟರ್ ಮೋಹನ್ ಯಾದವ್ ಅವರು ಭೋಪಾಲ್ನಲ್ಲಿ ರಾಜಾ ಭೋಜ್ ವಿಮಾನ ನಿಲ್ದಾಣದಲ್ಲಿ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ ಏನಿದೆ, ಆ ಒಂದು ಭೋಪಾಲಲ್ಲಿ ಇರುವಂತಹ ರಾಜಾ ಭೋಜ್ ಎನ್ನುವಂತಹ ವಿಮಾನ ನಿಲ್ದಾಣದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ, ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಪ್ರಧಾನಮಂತ್ರಿ ಶ್ರೀ ವೈಮಾನಿಕ ಪ್ರವಾಸೋದ್ಯಮ ಹೆಲಿಕಾಪ್ಟರ್ ಸೇವೆ ಎನ್ನುವಂತಹ ನಾಮಕರಣವನ್ನ ಮಾಡಲಾಗಿದೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಟೈಫೋನ್ ಕಲ್ಮೇಗಿ ಚಂಡಮಾರುತ ಯಾವ ದೇಶದಲ್ಲಿ ಭೂಕುಸಿತವನ್ನ ಉಂಟು ಮಾಡಿದೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ ಬಂದು A Indonesia, B Japan, C Philippines, D Australia. ಇದಕ್ಕೆ ಸರಿಯಾದಂತ ಉತ್ತರ ಬಂದು ಆಪ್ಷನ್ ಸಿ ಫಿಲಿಪೈನ್ಸ್. ಈ ಒಂದು ಫಿಲಿಪೈನ್ಸ್ ದೇಶದಲ್ಲಿ ಇತ್ತೀಚೆಗೆ ಟೈಫೋನ್ ಕಲ್ಮೇಗಿ ಎನ್ನುವಂತಹ ಚಂಡಮಾರುತ ಏನಿದೆ ಅದರ ಪರಿಣಾಮವಾಗಿ ಆ ಒಂದು ಪ್ರದೇಶದಲ್ಲಿ ಭೂಕುಸಿತ ಉಂಟಾಗಿದೆ. ಇದು ಮಧ್ಯ ಫಿಲಿಪೈನ್ಸ್ ನಲ್ಲಿ ಭೂಕುಸಿತ ಉಂಟು ಮಾಡಿರುವ ಒಂದು ಚಂಡಮಾರುತ ಆಗಿದೆ. ಈ ಟೈಫೋನ್ಗಳು ಪಶ್ಚಿಮ ಪೆಸಿಫಿಕ್ ಮಹಾಸಾಗರದ ಮೇಲೆ ರೂಪುಗೊಳ್ಳುವ ಉಷ್ಣವಲಯದ ಚಂಡಮಾರುತಗಳಾಗಿರ್ತವೆ. ಇವುಗಳನ್ನ ಜಾಗತಿಕವಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಅಟ್ಲಾಂಟಿಕ್ ಮತ್ತು ಈಶಾನ್ಯ ಪೆಸಿಫಿಕ್ ಸಾಗರದಲ್ಲಿ ಚಂಡಮಾರುತಗಳಂತೇಳಿ ಕರೆಯಲಾಗುತ್ತೆ ಮತ್ತು ಹಿಂದೂ ಮಹಾಸಾಗರದಲ್ಲಿ ಚಂಡಮಾರುತಗಳಂತ ಕರೆಯಲಾಗುತ್ತೆ. ಹಾಗೆ ಪಶ್ಚಿಮ ಆಸ್ಟ್ರೇಲಿಯಾದಲ್ಲಿ ಇವುಗಳನ್ನ ವಿಲ್ಲಿ ವಿಲ್ಲಿಸ್ ಎನ್ನುವಂತಹ ಹೆಸರಿನಿಂದ ಈ ಚಂಡಮಾರುತಗಳನ್ನ ಕರೆಯಲಾಗುತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಜೀವಗೋಳ ಮೀಸಲು ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ ನೋಡಿ, options A November 3, options B November 4, option C November 5, ಹಾಗೆ ಡಿ ನವೆಂಬರ್ 6. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಎ ನವೆಂಬರ್ 3. ಈ ನವೆಂಬರ್ 3ನ್ನ ಜೀವಗೋಳ ಮೀಸಲು ದಿನ, ಅಂತಾರಾಷ್ಟ್ರೀಯ ಜೀವಗೋಳ ಮೀಸಲು ದಿನ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಸುಸ್ಥಿರ ಅಭಿವೃದ್ಧಿ ಮತ್ತು ಜೀವ ವೈವಿಧ್ಯತೆ ಸಂರಕ್ಷಣೆ ಹಾಗೆ ವೈಜ್ಞಾನಿಕ ಸಂಶೋಧನೆಯನ್ನ ಉತ್ತೇಜಿಸುವಂತಹ ಯುನೆಸ್ಕೋ ಈ ಒಂದು ದಿನವನ್ನ ಗೊತ್ತುಪಡಿಸಿದೆ. ಆ ಒಂದು ಅಭಿವೃದ್ಧಿ ಏನಿದೆ, ಸುಸ್ಥಿರ ಅಭಿವೃದ್ಧಿ, ಜೀವ ವೈವಿಧ್ಯ ಸಂರಕ್ಷಣೆ ಮತ್ತು ವೈಜ್ಞಾನಿಕ ಸಂಶೋಧನೆಯನ್ನ ಉತ್ತೇಜಿಸುವ ಸಲುವಾಗಿ ಯುನೆಸ್ಕೋ ಸಂಸ್ಥೆ ಏನಿದೆ ಈ ಒಂದು ದಿನವನ್ನ ಗೊತ್ತುಪಡಿಸಿದೆ. ಈ ವರ್ಷದ ಧ್ಯೇಯವಾಕ್ಯವನ್ನು ನೋಡೋದಾದ್ರೆ ಸುಸ್ಥಿರ ಅಭಿವೃದ್ಧಿಗಾಗಿ ಕಲಿಕೆಯ ಸ್ಥಳಗಳು ಎನ್ನುವಂತಹ ಧ್ಯೇಯವಾಕ್ಯದ ಅಡಿಯಲ್ಲಿ ನವೆಂಬರ್ 3ರಂದು ವಿಶ್ವ ಜೀವಗೋಳ ಮೀಸಲು ದಿನವನ್ನ ಆಚರಣೆ ಮಾಡಲಾಯಿತು. ಇದರಲ್ಲಿ 13 ಸ್ಥಳಗಳು ಯುನೆಸ್ಕೋ ವಿಶ್ವ ಜೀವಗೋಳ ಮೀಸಲು ಜಾಲದಲ್ಲಿ ಸೇರ್ಪಡೆಗೊಂಡಿರುವುದು ವಿಶೇಷತೆಯಾಗಿದೆ. ಇದಿಷ್ಟು ಈ ಒಂದು ಅಂತಾರಾಷ್ಟ್ರೀಯ ಜೀವಗೋಳ ಮೀಸಲು ದಿನದ ಬಗ್ಗೆ ಇರುವಂತಹ ಮಾಹಿತಿ. ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ, ಇತ್ತೀಚೆಗೆ ದರೋಯ್ ಜೌಗು ಪ್ರದೇಶದಲ್ಲಿ ಪಕ್ಷಿ ಸಮೀಕ್ಷೆಯನ್ನ ನಡೆಸಲಾಯಿತು, ಅದು ಯಾವ ರಾಜ್ಯದಲ್ಲಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಆಪ್ಷನ್ಸ್ ಒಂದು A Gujarat, B Maharashtra, C Telangana, D Kerala. ಈ ಒಂದು ದರೋಯ್ ಜೌಗು ಪ್ರದೇಶ ಇಲ್ಲಿ ಇತ್ತೀಚೆಗೆ ಪಕ್ಷಿ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಅಲ್ಲಿರುವಂತಹ ಪಕ್ಷಿಗಳ ವಿವಿಧ ಯಾವ್ಯಾವ ಜಾತಿಯ ಪಕ್ಷಿಗಳಿದಾವೆ ಅನ್ನೋದರ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಅದು ಯಾವ ರಾಜ್ಯದಲ್ಲಿದೆ ಅಂತ ನೋಡೋದಾದ್ರೆ ಅದು ಗುಜರಾತ್ ರಾಜ್ಯದಲ್ಲಿದೆ. ಗುಜರಾತ್ ರಾಜ್ಯದಲ್ಲಿ ಈ ಒಂದು ದರೋಯ್ ಜೌಗು ಪ್ರದೇಶ ಇರುವುದರಿಂದ ಇಲ್ಲಿ ಇತ್ತೀಚೆಗೆ ಒಂದು ಪಕ್ಷಿ ಸಮೀಕ್ಷೆಯನ್ನ ನಡೆಸಲಾಯಿತು. ಇದರಲ್ಲಿ ಒಟ್ಟು 107 ಚದರ ಕಿಲೋಮೀಟರ್ಗಳಷ್ಟು ವ್ಯಾಪಿಸಿರುವಂತಹ ಒಂದು ಜೌಗು ಪ್ರದೇಶ ಆಗಿದೆ. ಇದನ್ನ 1978ರಲ್ಲಿ ಪ್ರಮುಖ ನೀರಾವರಿ ಯೋಜನೆಗಾಗಿ ಸಬರಮತಿ ಮತ್ತು ಹರ್ನೋಯಿ ನದಿಗಳಿಗೆ ಅಣೆಕಟ್ಟನ್ನ ಹಾಕುವ ಮೂಲಕ ಈ ಒಂದು ದರೋಯ್ ಜಲಾಶಯವನ್ನ ರಚಿಸಲಾಯಿತು. ಇಲ್ಲಿರುವಂತಹ ಒಂದು ಸಬರಮತಿ ಮತ್ತು ಹರ್ನೋಯಿ ನದಿಗಳಿಗೆ ನೀರಾವರಿ ಯೋಜನೆಗಾಗಿ 1978ರಲ್ಲಿ ಒಂದು ಜಲಾಶಯವನ್ನ ನಿರ್ಮಿಸಲಾಗುತ್ತೆ. ಅದಕ್ಕೂ ಕೂಡ ದರೋಯ್ ಜಲಾಶಯ ಅಂತೇಳಿ ಹೆಸರನ್ನ ನಾಮಕರಣ ಮಾಡಲಾಗುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಪೂರ್ವಿ ಪ್ರಚಂದ್ ಪ್ರಹಾರ್ ಎನ್ನುವಂತಹ ತ್ರಿಸೇನಾ ವ್ಯಾಯಾಮವನ್ನ ಯಾವ ರಾಜ್ಯದಲ್ಲಿ ನಡೆಸಲಾಗುತ್ತಿದೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ ನೋಡಿ, option A Assam, option B Tripura, option C Arunachal Pradesh ಹಾಗೂ ಆಪ್ಷನ್ ಡಿ ಮೇಘಾಲಯ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಅರುಣಾಚಲ ಪ್ರದೇಶ್. ಈ ಅರುಣಾಚಲ ಪ್ರದೇಶದಲ್ಲಿ ಇತ್ತೀಚೆಗೆ ಪೂರ್ವಿ ಪ್ರಚಂದ್ ಪ್ರಹಾರ್ ಎನ್ನುವಂತಹ ಒಂದು ತ್ರಿಸೇನಾ ವ್ಯಾಯಾಮವನ್ನ ನಡೆಸಲಾಗ್ತಾ ಇದೆ. ಅರುಣಾಚಲ ಪ್ರದೇಶದ ಮೆಚುಕಾದಲ್ಲಿ ಪೂರ್ವಿ ಪ್ರಚಂದ್ ಎನ್ನುವಂತಹ ಈ ತ್ರಿಸೇನಾ ಮಿಲಿಟರಿ ವ್ಯಾಯಾಮವನ್ನು ನಡೆಸಲಾಗ್ತಾ ಇದೆ. ಇದು ಭಾರತೀಯ ಸೇನೆ ಮತ್ತು ನೌಕಾಪಡೆ ಹಾಗೂ ವಾಯುಪಡೆಗಳು ಮೂರು ಪಡೆಗಳು ಜಂಟಿಯಾಗಿ ಈ ವ್ಯಾಯಾಮವನ್ನ ನಡೆಸ್ತಾ ಇದ್ದಾವೆ. ಇದು ಮೂರು ಪಡೆಗಳ ನಡುವೆ ಯುದ್ಧ ಹೋರಾಟದ ಕೌಶಲ್ಯ ಮತ್ತು ತಾಂತ್ರಿಕ ಬಳಕೆಯನ್ನ ಮತ್ತು ಕಾರ್ಯಾಚರಣೆಯ ಸಮನ್ವಯತೆಯನ್ನ ಹೆಚ್ಚಿಸೋದಕ್ಕೋಸ್ಕರ ಈ ಒಂದು ಪೂರ್ವಿ ಪ್ರಚಂದ್ ಪ್ರಹಾರ್ ಎನ್ನುವಂತಹ ತ್ರಿಸೇನಾ ವ್ಯಾಯಾಮವನ್ನ ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ನಡೆಸಲಾಗ್ತಾ ಇದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ವಾಟರ್ ಲೆಟಿಸ್, ನೀರಿನ ಲೆಟಿಸ್ ಅಂತ ಹೇಳಿ ಕರಿತೀವಿ. ಈ ಒಂದು ವಾಟರ್ ಲೆಟಿಸ್ ನ ಬಾಧೆಯಿಂದಾಗಿ ಸುದ್ದಿಯಲ್ಲಿರುವ ಸುಚಿಟ್ಲಾನ್ ಸರೋವರ ಯಾವ ದೇಶದಲ್ಲಿದೆ ಅಂತ ಕ್ವಶನ್ ಇದೆ. ಇದಕ್ಕೆ ಆಪ್ಷನ್ಸ್ ಬಂದು A Brazil, B El Salvador, C Colombia, D ಇದು ಸಿ ಆಗಬೇಕಾಗಿತ್ತು, ಸಿ ಕೊಲಂಬಿಯಾ, ಡಿ ಆಸ್ಟ್ರೇಲಿಯಾ. ಇದಕ್ಕೆ ಸರಿಯಾದಂತ ಉತ್ತರ ಬಂದು ಆಪ್ಷನ್ ಬಿ ಎಲ್ ಸಾಲ್ವಡಾರ್. ಈ ಎಲ್ ಸಾಲ್ವಡಾರ್ ದೇಶದಲ್ಲಿ ವಾಟರ್ ಲೆಟಿಸ್ ಎನ್ನುವಂತಹ ಒಂದು ಕಳೆ ಏನಿದೆ, ಇದನ್ನ ನೀರಿನ ಕಳೆ ಅಂತ ಹೇಳಿ ಕರಿತೀವಿ. ಇದರ ಒಂದು ಬಾಧೆಯಿಂದಾಗಿ ಈ ಒಂದು ಸುಚಿಟ್ಲಾನ್ ಸರೋವರ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಈ ಒಂದು ವಾಟರ್ ಲೆಟಿಸ್ ಏನಿದೆ, ಇದು ಏಷ್ಯಾ, ಆಫ್ರಿಕಾ ಮತ್ತು ಅಮೆರಿಕಾದಂತಹ ದೇಶಗಳಾದ್ಯಂತಹ ಉಷ್ಣ ವಲಯದ ಪ್ರದೇಶಗಳಲ್ಲಿ ಕಂಡು ಬರುವಂತಹ ಮುಕ್ತವಾಗಿರುವಂತಹ ಒಂದು ತೇಲುವ ಜಲಚರ ಕಳೆಯಾಗಿದೆ. ತೇಲುವ ಜಲಚರ ಕಳೆಯಾಗಿದೆ. ಇದು ನೀರಿನ ಮೇಲೆ ತೇಲುವಂತಹ ಒಂದು ಜಲಚರ ಕಳೆಯಾಗಿರೋದ್ರಿಂದ ಇದು ಈಗ ಸುದ್ದಿಯಲ್ಲಿದೆ. ಇದನ್ನ ನೀರಿನ ಎಲೆಕೋಸು ಅಥವಾ ನೈಲ್ ಎಲೆಕೋಸು ಮತ್ತೆ ಶೆಲ್ ಫ್ಲವರ್ ಅಂತ ಕೂಡ ಕರೆಯಲಾಗುತ್ತೆ. ಇದಕ್ಕೆ ಇರುವಂತಹ ಹೆಸರುಗಳು ಏನಂತಂದ್ರೆ ಎಲೆಕೋಸು, ನೈಲ್ ಎಲೆಕೋಸು, ನೀರಿನ ಎಲೆಕೋಸು ಅಥವಾ ಶೆಲ್ ಫ್ಲವರ್ ಅಂತೇಳಿ ಕರೆಯಲಾಗುತ್ತೆ. ಇದು ಇಂಪಾರ್ಟೆಂಟ್ ಇದೆ. ಇಲ್ಲಿ ವಾಟರ್ ಲೆಟಿಸ್ ಎನ್ನುವಂತಹ ಒಂದು ಕಳೆ ಏನಿದೆ, ಇದು ಸುಚಿಟ್ಲಾನ್ ಸರೋವರದಲ್ಲಿ ಹೆಚ್ಚಾಗಿ ಕಂಡು ಬರೋದ್ರಿಂದ ಈ ಸುಚಿಟ್ಲಾನ್ ಸರೋವರ ಏನಿದೆ ಎಲ್ ಸಲ್ವಡಾರ್ ದೇಶದಲ್ಲಿದೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಪೋಸಿಡಾನ್ ಡ್ರೋನ್ ಅನ್ನ ಸಾಗಿಸಲು ತನ್ನ ಹೊಸ ಪರಮಾಣು ಜಲಾಂತರ್ಗಾಮಿ ಕಬರೋವಸ್ಕನ್ನ ಯಾವ ದೇಶ ಪ್ರಾರಂಭಿಸಿದೆ ಅಂತ ಕ್ವಶನ್ ಇದೆ. ಇದಕ್ಕೆ ಆಪ್ಷನ್ಸ್ ಬಂದು option A Japan, B Russia, C America, D German ದೇಶ. ಇವುಗಳಲ್ಲಿ ಸರಿಯಾದಂತ ಉತ್ತರ ಆಪ್ಷನ್ ಬಿ ರಷ್ಯಾ ದೇಶ. ಈ ರಷ್ಯಾ ದೇಶದಲ್ಲಿ ಇತ್ತೀಚೆಗೆ ಪೋಸಿಡಾನ್ ಡ್ರೋನ್ ಅನ್ನ ಸಾಗಿಸಲು ತನ್ನ ಹೊಸ ಪರಮಾಣು ಜಲಾಂತರ್ಗಾಮಿ ಕಬರೋವ್ಸ್ಕನ್ನ ಈ ಒಂದು ರಷ್ಯಾ ದೇಶ ಅಭಿವೃದ್ಧಿಯನ್ನು ಪಡಿಸಿದೆ. ಇದನ್ನ ನೀರಿನೊಳಗೆ ಡೂಮ್ಸ್ ಡೇ ಕ್ಷಿಪಣಿ ಅಂತ ಏನ್ ಕರಿತೀವಿ, ಅವುಗಳನ್ನ ಸಾಗಿಸೋದಕ್ಕೆ ಈ ಒಂದು ಪೋಸಿಡನ್ ಡ್ರೋನ್ ಅನ್ನ ಅಭಿವೃದ್ಧಿ ಮಾಡಲಾಗಿದೆ. ಇದು ಮಾನವರಹಿತ ಡ್ರೋನ್ ಆಗಿರೋದ್ರಿಂದ ಇದು ಪರಮಾಣು ಬಾಂಬ್ ಗಳನ್ನ ಸಾಗಿಸುವಂತಹ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಇದನ್ನ ಯುದ್ಧಗಳ ಸಮಯದಲ್ಲಿ ಬಳಕೆಯನ್ನ ಮಾಡೋದಕ್ಕೋಸ್ಕರ ಈ ಒಂದು ಪೋಸಿಡನ್ ಡ್ರೋನ್ ಅನ್ನ ರಷ್ಯಾ ದೇಶ ಅಭಿವೃದ್ಧಿಪಡಿಸಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸ್ಕ್ರಬ್ ಟೈಫನ್ ಯಾವ ಸೂಕ್ಷ್ಮ ಜೀವಿಯಿಂದ ಉಂಟಾಗುವ ಒಂದು ರೋಗ ಆಗಿದೆ ಅಂತ ಕ್ವಶನ್ ಇದೆ. ಸ್ಕ್ರಬ್ ಟೈಫನ್ ಏನಿದೆ ಇದು ಯಾವ ಸೂಕ್ಷ್ಮ ಜೀವಿಯಿಂದ ಉಂಟಾಗುತ್ತದೆ ಎನ್ನುವಂತ ಕ್ವಶನ್ ಇದೆ. ಇದಕ್ಕೆ ಆಪ್ಷನ್ಸ್ ಒಂದು ಎ ವೈರಸ್, ಬಿ ಶಿಲೀಂಧ್ರ, ಸಿ ಪ್ರೋಟೋಸೋವಾ ಮತ್ತು ಡಿ ಬ್ಯಾಕ್ಟೀರಿಯಾ. ಇದಕ್ಕೆ ಸರಿಯಾದಂತ ಉತ್ತರ ಒಂದು ಆಪ್ಷನ್ ಡಿ ಬ್ಯಾಕ್ಟೀರಿಯಾ. ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ಒಂದು ಸಾಂಕ್ರಾಮಿಕ ರೋಗ ಆಗಿದೆ. ಇದು ಓರಿಯೆಂಟಿಯಾ ಸುಟ್ಸುಗಮುಸಿ ಎನ್ನುವಂತಹ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಒಂದು ಸಾಂಕ್ರಾಮಿಕ ರೋಗ ಆಗಿದೆ. ಹಾಗೆ ಇದು ಸೋಂಕಿತ ಚಿಗ್ಗರ್ ಹುಳುಗಳ ಕಡಿತದಿಂದ ಉಂಟಾಗುವಂತಹ ಒಂದು ರೋಗ ಆಗಿದೆ, ಇನ್ಫೆಕ್ಷನ್ ಆಗಿದೆ. ಇದು ಹವಾಮಾನ ಬದಲಾವಣೆ, ಕೃಷಿ ಮತ್ತು ಸಾಕು ಪ್ರಾಣಿಗಳನ್ನ ಸಾಕುವುದರಿಂದ ಅಥವಾ ಆ ಒಂದು ವಾತಾವರಣದ ನೈರ್ಮಲ್ಯದಂತಹ ಅಂಶಗಳ ಮೇಲೆ ಈ ಒಂದು ರೋಗ ಅವಲಂಬಿತ ಆಗಿರುತ್ತೆ. ಇದು ಶೀತ ತಿಂಗಳುಗಳಲ್ಲಿ ಹೆಚ್ಚಿನದಾಗಿ ಕಂಡುಬರುತ್ತೆ. ಅಂದ್ರೆ ಚಳಿಗಾಲದಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಈ ಒಂದು ರೋಗ ಯಾವುದು ಅಂತಂದ್ರೆ ಅದು ಸ್ಕ್ರಬ್ ಟೈಫನ್. ಇದು ಬ್ಯಾಕ್ಟೀರಿಯಾಗಳಿಂದ ಹರಡುವಂತಹ ಉಂಟಾಗುವಂತಹ ಒಂದು ರೋಗ ಆಗಿದೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನ್ಯೂರೋಟಾಕ್ಸಿಕ್ ಬಗ್ಗೆ ಗೊಂದಲ ವ್ಯಕ್ತಪಡಿಸಿದ ಕಾರಣ ಸೈಕಾಡ್ ಎಂಬ ಸಸ್ಯದ ಕುರಿತು ಯಾವ ಸಂಶೋಧನೆಯನ್ನ ಪ್ರಾರಂಭ ಮಾಡಿದೆ ಅಂತ ಕ್ವಶನ್ ಇದೆ. ಯಾವ ಸಂಸ್ಥೆ ಸಂಶೋಧನೆಯನ್ನ ಪ್ರಾರಂಭಿಸಿದೆ? ನೋಡಿ, ಇತ್ತೀಚೆಗೆ ನ್ಯೂರೋಟಾಕ್ಸಿಕ್ ಬಗ್ಗೆ ಗೊಂದಲ ವ್ಯಕ್ತಪಡಿಸಿದ ಕಾರಣ ಸೈಕಾಡ್ ಎಂಬ ಸಸ್ಯದ ಕುರಿತು ಯಾವ ಸಂಸ್ಥೆ ಸಂಶೋಧನೆಯನ್ನ ಪ್ರಾರಂಭ ಮಾಡಿದೆ ಅಂದ್ರೆ ಕ್ವಶನ್ ಏನಂತಂದ್ರೆ ಇಲ್ಲಿ ಸೈಕಾಡ್ ಎನ್ನುವಂತಹ ಸಸ್ಯ ಏನಿದೆ ಅದರಲ್ಲಿ ನ್ಯೂರೋಟಾಕ್ಸಿಕ್ ಇರುವ ಬಗ್ಗೆ ಒಂದು ಗೊಂದಲ ಇದೆ. ಅದು ಪತ್ತೆ ಆಗಿರೋದ್ರಿಂದ ಈ ಒಂದು ಸಸ್ಯದ ಬಗ್ಗೆ ಸಂಶೋಧನೆಯನ್ನ ಯಾವ ಸಂಸ್ಥೆ ಪ್ರಾರಂಭ ಮಾಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ನೋಡಿ ಆಪ್ಷನ್ಸ್ ಒಂದು ಭಾರತೀಯ ವಿಜ್ಞಾನ ಸಂಸ್ಥೆ IISc Bengaluru ಅಂತ ಕರಿತೀವಿ, ರಾಷ್ಟ್ರೀಯ ಸಸ್ಯಶಾಸ್ತ್ರ ಸಂಶೋಧನಾ ಸಂಸ್ಥೆ NBRI ಲಖನೌದಲ್ಲಿದೆ. ಇದು ಆಪ್ಷನ್ ಸಿ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಏಮ್ಸ್ ಭುವನೇಶ್ವರದಲ್ಲಿದೆ, ಭಾರತೀಯ ವೈದ್ಯಕೀಯ ಸಂಶೋಧನಾ ಸಂಸ್ಥೆ ಸಂಶೋಧನಾ ಮಂಡಳಿ ICMR ನವದೆಹಲಿಯಲ್ಲಿ. ಈ ನಾಲ್ಕು ಆಪ್ಷನ್ ಅಲ್ಲಿ ಆನ್ಸರ್ ಏನಿದೆ ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಸ್ನೇಹಿತರೆ ಮುಂಬರುವಂತಹ SDA FDA ಎಕ್ಸಾಮ್ಗಳಲ್ಲಿ ಕೇಳಬಹುದಾದಂತಹ ಕೆಲವೊಂದಿಷ್ಟು ಪ್ರಮುಖ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಇರುವಂತಹ ಮಾಹಿತಿ. ವಿಡಿಯೋ ಲೈಕ್ ಮಾಡಿ, ಹಾಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ಪ್ರಶ್ನೆಗೆ ಕೊನೆಯ ಪ್ರಶ್ನೆಗೆ ಕಮೆಂಟ್ ಮಾಡಿ ಆನ್ಸರ್ ಅನ್ನ ಅಂತ ಹೇಳ್ತಾ, ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.
ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.